ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮ್ಯಾಟ್ ಫಿನಿಶಿಂಗಲ್ಲಿ ಸ್ಮಾಲ್ ಜುಮ್ಕಾನ ತೊಗೊಂಬಂದಿನಿ. ನಿನ್ನೆ ಕೂಡ ಇದು ಸ್ಮಾಲ್ ಜುಮ್ಕಾ ತೊಗೊಂಬಂದಿದ್ವಿ, ಬಟ್ ಆದರೆ ಜಸ್ಟ್ ಒನ್ ಅವರ್ ಸ್ಟಾಕ್ ಔಟ್ ಆಯಿತು. ಇವತ್ತು ಕೂಡ ಎರಡೇ ಡಿಸೈನ್ ಬಂದಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಸೊ ಡಿಸೈನ್ ನೋಡ್ತಾ ಇರ್ಬೋದು, ಮಸ್ತಾಗಿದೆ ಅಲ್ಲ? ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಡಿಸೈನು. 2 ಇಯರ್ಸ್ ವಾರಂಟಿ ಇದೆ. ಇವೆಲ್ಲ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ನೋಡಿ, ಕೆಳಗಡೆ ಪರ್ಲ್ ಅಷ್ಟೇ, ಮತ್ತು ಮೇಲ್ಗಡೆ ಇರುವಂಥ ಸ್ಟೋನ್ಸ್ಗಳಿರ್ಬೋದು. ಮತ್ತು ಇದೆಲ್ಲ ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕು. ರೇಟ್ ಕೇಳೋದಾದರೆ ಒಂದು ಜೊತೆ ಇಯರಿಂಗ್ಸ್ಗಾದರೆ 250 ಆಗುತ್ತೆ. ಎರಡು ಜೊತೆ ಬೇಕಂದರೆ ನಿಮಗೆ ಜಸ್ಟ್ 500 ರುಪೀಸ್ಗೆ ಸಿಗುತ್ತೆ. ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು 2 ಗ್ರಾಮ್ ಗೋಲ್ಡು ಲಾಂಗ್ ಚೈನನ್ನು ತೊಗೊಂಬಂದಿದ್ದೀನಿ. ನೋಡಿ, ಪೆಂಡೆಂಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು 2 ಗ್ರಾಮ್ ಗೋಲ್ಡು ಸ್ನೇಹಿತರೆ, ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಇವತ್ತು ಆಫರ್ ರೇಟಲ್ಲಿ ಲಾಂಗ್ ಚೈನನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಬಿಡಿ. ಮತ್ತು ಇದಕ್ಕೆ 2 ಇಯರ್ಸ್ ವಾರಂಟಿ ಇರುತ್ತೆ. ಚೈನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೋಡಿ, ಕೆಳಗಡೆ ಪರ್ಲ್ ಹಾಕಿದ್ದಾರೆ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮತ್ತು ನೋಡಿ, ಹೆಂಗೆ ಹಾಕಿದ್ದಾರೆ ಅಂದರೆ ಡಿಸೈನನ್ನು ಮಸ್ತಾಗಿ ಮಾಡಿದ್ದಾರೆ. ನೋಡಿ, ಚೈನು ನೋಡಿ, ಎಷ್ಟು ಚೆನ್ನಾಗಿದೆ. ಒಂಥರ ಗಿಡದ ಎಲೆಗಳ ಥರ ಕಾಣಿಸುತ್ತೆ. ಸಖತ್ತಾಗಿದೆ ನೋಡಿ. ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ರೇಟ್ ಎಷ್ಟು ಅಂತ ಕೇಳೋದಾದರೆ ಜಸ್ಟ್ ಜಸ್ಟ್ 650ಗೆ ಈ ಲಾಂಗ್ ಚೈನನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಒಂದು ಶಾರ್ಟ್ ಚೈನ್ ವಿತ್ ಪೆಂಡೆಂಟ್ ತೊಗೊಂಬಂದಿದ್ದೀನಿ. ನಿಮಗೆ ಪೆಂಡೆಂಟ್ ಸಮೇತ ಬೇಕಂದ್ರೂ ಸಿಗುತ್ತೆ, ಇಲ್ಲ ಬರೀ ಚೈನ್ ಮಾತ್ರ ಸಾಕು ಅಂದರೆ ಚೈನು ಕೂಡ ಸಿಗುತ್ತೆ. ಇವೆರಡೂ ಕೂಡ ಪಂಚಲೋಹದ್ದೆ. ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಚೈನ್ ಏನಿದೆ ಅದೇ ತರಹ ಪೆಂಡೆಂಟ್ ಇದೆ. ಪೆಂಡೆಂಟು ಕೂಡ ಪಂಚಲೋಹದ್ದೆ, ಗಣಪತಿ ಪೆಂಡೆಂಟು. ತುಂಬಾ ಚೆನ್ನಾಗಿದೆ. ಗಣಪತಿದು ಈ ತರಹ ಪೆಂಡೆಂಟು ಇದುವರೆಗೂ ಕೂಡ ತರಿಸಿರಲಿಲ್ಲ. ಇದು ಹೊಸ ಟೈಪ್ ಗಣಪತಿ ಪೆಂಡೆಂಟು. ಬೇಕಂದರೆ ಬರೀ ಪೆಂಡೆಂಟ್ ಬೇಕಂದ್ರೂ ಕೂಡ ಸಿಗುತ್ತೆ, ತಗೋಬಹುದು. ಬರೀ ಚೈನ್ ಬೇಕಂದ್ರೂ ಸಿಗುತ್ತೆ, ತಗೋಬಹುದು. ಮತ್ತು ಇದೆಲ್ಲನೂ 2 ವರ್ಷ, ದೀಸಾ ಫ್ಯಾಷನ್ದೇ ಒಂದು ಪ್ರಾಡಕ್ಟ್ ಆಗಿರೋದ್ರಿಂದ 2 ವರ್ಷ ವಾರಂಟಿ ಇದೆ. ಮತ್ತು ಕ್ವಾಲಿಟಿ ಮಾತ್ರ ಅಮೇಝಿಂಗ್ ಅಂತ ಹೇಳ್ಬೋದು. ನಿಜ ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಮತ್ತು ಈ ಒಂದು ಡಿಸೈನ್ ಏನಿದೆ ಚೈನ್ದು, ಇದು ತುಂಬ ಕಸ್ಟಮರು ಕೇಳ್ತಿದ್ದಂತಹ ಡಿಸೈನು. ನೋಡಿ, ಮಧ್ಯೆ ಮಧ್ಯೆ ಒಂದೊಂದು ಬಾಲ್ಸನ್ನು ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ, ಹೈಲೈಟಾಗಿ ಕಾಣಿಸುತ್ತೆ. ಬರೀ ಚೈನ್ ಬೇಕಂದರೆ 300 ರುಪೀಸ್ ಆಗುತ್ತೆ ಸ್ನೇಹಿತರೆ. ವಿತ್ ಪೆಂಡೆಂಟ್ ಬೇಕಂದರೆ 400 ರುಪೀಸ್ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಕಮ್ ಚಾಂದ್ಬಾಲಿ ಇಯರಿಂಗ್ಸ್ನ ತೊಗೊಂಬಂದಿನಿ. ಅದು ಕೂಡ 3 ಗ್ರಾಮ್ ಗೋಲ್ಡಲ್ಲೇ. ಲಾಸ್ಟ್ ಟೈಮ್ ಇದೇ ಥರದ್ದು ಗೋಲ್ಡ್ ಬಾಲ್ಸ್ ತೊಗೊಂಬಂದಿದ್ದೆ. ಈ ಸಾರಿ ಕ್ರಿಸ್ಟಲ್ ಬೀಡ್ಸಲ್ಲಿ ತೊಗೊಂಬರ್ತಾ ಇದ್ದೀನಿ. ಸಖತ್ತಾಗಿದೆ ನೋಡಿ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಡಿಟೋ ಚಿನ್ನ ಥರ ಕಾಣಿಸುತ್ತೆ ಸ್ನೇಹಿತರೆ. ಪೆಂಡೆಂಟೇ ಇದರಲ್ಲಿ ಹೈಲೈಟು. ಯಾಕೆಂದರೆ ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಹಾಕಿದರೆ ಮೇಲ್ಗಡೆ ಪಿಂಕ್ ಎರಡು ಲೈನ್ ಸ್ಟೋನನ್ನು ಹಾಕಿ ಲಕ್ಷ್ಮಿ ವಿರಾಜಮಾನವಾಗಿ ಕೂತಿರೋ ತರಹ ಮಾಡಿದ್ದಾರೆ.
ಚಿನ್ನದ್ದೇ ಡಿಸೈನ್ ಅಂತ ಹೇಳ್ಬೋದು. ಇದಕ್ಕೆ ಮ್ಯಾಂಗೋ ಚೈನನ್ನು ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಮ್ಯಾಂಗೋ ಡಿಸೈನ್ ಚೈನನ್ನು ಕೊಟ್ಟಿದ್ದಾರೆ. ಇನ್ನು ಈ ಒಂದು ಚಾಂದ್ಬಾಲಿ ಇಯರಿಂಗ್ಸ್ ಬಗ್ಗೆ ಅಂತೂ ಹೇಳಲೇಬೇಕು. ಯಾಕೆಂದರೆ ಚಾಂದ್ಬಾಲಿ ಅಂತೂ ತುಂಬಾ ಚೆನ್ನಾಗಿದೆ, ಮುದ್ದಾಗಿದೆ. ಇದಕ್ಕೂ ಕೂಡ ಲಕ್ಷ್ಮಿ ಫೇಸನ್ನು ಕೊಟ್ಟಿದ್ದಾರೆ. ಮತ್ತು ಇದೆಲ್ಲನೂ ನೋಡ್ತಾ ಇದ್ದೀರಲ್ಲ, ಏನು ಥ್ರೆಡ್ ಟೈಪ್ ಚಿನ್ನದಲ್ಲಿ ಹೆಂಗೆ ಬರುತ್ತೆ ಅದೇ ಥರ ಇರುತ್ತೆ. ಎಕ್ಸ್ಟ್ರಾ ಚೈನನ್ನು ಕೊಟ್ಟಿರೋದ್ರಿಂದ ಲೆಂತ್ ಕೂಡ ಮಾಡ್ಕೋಬೋದು. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ 1150, ಅಂದರೆ 1150 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಚೈನ್ ವಿತ್ ತಾಲಿ ತಗೊಬಂದಿನಿ. ಎಸ್, 100% ನಿಜ. ಇದು 30 ಇಂಚಸ್ ಲೆಂತ್ ಬರುತ್ತೆ, ಎಕ್ಸಾಕ್ಟ್ 30 ಇಂಚಸ್ ಸ್ನೇಹಿತರೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು. ಸೊ ಹಾಗಾಗಿ ನೀವು ಟ್ರಸ್ಟ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇದು 2 ಇಯರ್ಸ್ ವಾರಂಟಿ ಕೊಡ್ತೀವಿ. ಡಿಟ್ಟೋ ಚಿನ್ನ ಥರ ಇರುತ್ತೆ, ಒಂಚೂರು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ, ಆ ಥರ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ತಾಲಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಎರಡು ಕರಿಮಣಿ ಮತ್ತು ಆ ಕಡೆ ಈ ಕಡೆ ಎರಡು ಕೋರಲನ್ನು ಹಾಕಿದ್ದಾರೆ. ಮತ್ತು ಡಿಸೈನ್ ನೋಡಿ, ಚೈನ್ ಡಿಸೈನು ತುಂಬಾ ಡಿಫ್ರೆಂಟು ಮತ್ತು ಸ್ಟ್ರಾಂಗ್ ಡಿಸೈನ್ ಅಂತ ಹೇಳ್ಬೋದು. ನೀವು ಹೆಂಗೆ ಮಾಡಿದ್ರೂ ಕೂಡ ಕಟ್ಟಾಗೋದಿಲ್ಲ. ನೀವೇ ಯೂಸ್ ಮಾಡಿ ಯೂಸ್ ಮಾಡಿ ಸಾಕಾಗಿ ಸಾಕಪ್ಪ ಅಂತ ಬಿಸಾಕಬೇಕು, ಅಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬೋದು. ಮಧ್ಯ ಮಧ್ಯ ಸಿಲಿಂಡರ್ ಶೇಪ್ದು ಒಂದೊಂದು ಕರಿಮಣಿಯನ್ನು ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದರ ರೇಟ್ ಎಷ್ಟು ಅಂದರೆ ನಿಜವಾಗ್ಲೂ ಅನ್ಬಿಲೀವೇಬಲ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಅದು ಕೂಡ ಪಂಚಲೋಹದ ಚೈನು, ತಾಲಿ ಕೂಡ ಪಂಚಲೋಹದ್ದು. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಸ್ಟೋನ್ದು ಟೀಕಾ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಹಣೆಬಟ್ಟು ಅಂತಾರೆ, ಬೈತಲೆ ಬಟ್ಟು ಅಂತ ಹೇಳ್ತಾರೆ, ಒಬ್ಬೊಬ್ರು ಒಂದೊಂದು ಹೆಸರಲ್ಲಿ ಕರೀತಾರೆ. ಬಟ್ ಆದರೆ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಪ್ಯೂರ್ ಕಾಪರ್ದು. ಸೊ 2 ಇಯರ್ಸ್ ವಾರಂಟಿ ಇರುತ್ತೆ. ನೀವು ಹೇಗೆ ಯೂಸ್ ಮಾಡಿ, ಇದು ಡ್ಯಾಮೇಜ್ ಆಗೋದು ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ನೆನಪಲ್ಲಿರಲಿ ಸ್ನೇಹಿತರೆ, ಇದು ಫುಲ್ ವಾರಂಟಿ ಇದು ಮತ್ತು ಹೆವಿ ಕ್ವಾಲಿಟಿ ಇದು. ನೋಡ್ತಾ ಇದ್ದೀರಲ್ಲ ಸ್ಟೋನ್, ಅದೆಷ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ, ಬ್ಯೂಟಿಫುಲ್ ಆಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಸಖತ್ತಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ನ್ಯಾಚುರಲ್ ಬೆಳಕಲ್ಲೂ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಇದ್ರ ಕ್ವಾಲಿಟಿ ನಿಮಗೆ ಗೊತ್ತಾಗಲಿ ಅಂತ. ಸಖತ್ತಾಗೈತೆ ಸ್ನೇಹಿತರೆ. ಸ್ಟೋನ್ಗಳು ನೋಡಿ, ಕೆಳಗಡೆ ಒಂದು ವೈಟ್ ಲೈನ್ ಹಾಕಿದ್ದಾರೆ, ನಂತರ ಡಾರ್ಕ್ ಪಿಂಕ್ ಲೈನ್ ಹಾಕಿದ್ದಾರೆ, ಮತ್ತೆ ವೈಟ್ ಲೈನ್ ಹಾಕಿದ್ದಾರೆ, ಪರ್ಲ್ ಲೈನ್ ಹಾಕಿದ್ದಾರೆ, ಮತ್ತೆ ಗ್ರೀನ್ ಹಾಕಿದ್ದಾರೆ, ಮೇಲ್ಗಡೆ ಪೀಕಾಕ್ ಡಿಸೈನ್ ಇದೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ಹೊಸ ಹೊಸ ಜ್ಯುವೆಲ್ರಿನ ನಾವು ತೋರಿಸ್ತಾನೆ ಇರ್ತೀವಿ. ಬಟ್ ಆದರೆ ಒಂದು ನೆನಪಲ್ಲಿರಲಿ, ಪಟ್ ಅಂತ ಪರ್ಚೇಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕೆ ಅಂತ ಹೇಳಿದ್ರೆ ಬೇಗ ಸ್ಟಾಕ್ ಔಟ್ ಆಗುತ್ತೆ. ಆ ನಂತರ ಕಸ್ಟಮರು ಪ್ಲೀಸ್ ನಮ್ಗೆ ಒಂದು ಪೀಸ್ ಕೊಡಿ ಅಂದರೆ ನಿಜವಾಗ್ಲೂ ನಮಗೆ ಬೇಜಾರಾಗುತ್ತೆ. ನೋಡಿ ಸ್ನೇಹಿತರೆ, ಇವತ್ತು ಒಂದು ವಂಕಿ ಉಂಗುರಗಳನ್ನು ತಂದಿದ್ದೀನಿ. ನಿನ್ನೆ ತಂದಿದ್ದಕ್ಕಿಂತ ಇವತ್ತು ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಸಿಂಗಲ್ ಲೈನ್ ಇದೆ ಮತ್ತು ಒಂಥರ ಕಿರೀಟ ಥರ ಇದೆ, ಸಖತ್ತಾಗಿದೆ. ಈ ತರಹ ಒಂದು ಬಂದಾಗ ಪಟ್ಟಂತ ಪರ್ಚೇಸ್ ಮಾಡಿಬಿಡ್ಬೋದು. ಇವತ್ತು ಒಂದು ವಿಶೇಷವಾದಂತಹ ವಂಕಿ ಉಂಗುರ. ಯಾಕೆ ಅಂತ ಹೇಳಿದ್ರೆ, ಇದು ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ ನೋಡಿ, ಸ್ಪೆಷಲ್ ಅಲ್ಲ. ಮತ್ತು ಇದನ್ನು ನೀವು ಹೆಂಗೆ ಬೇಕಾದರೂ ಫ್ಲೆಕ್ಸಿಬಲ್ ಆಗಿರುತ್ತೆ. ನೀವು ಪ್ರೆಸ್ ಮಾಡಿದ್ರೆ ಚಿಕ್ಕದಾಗುತ್ತೆ, ಮತ್ತು ಅಗಲ ಎಳೆದ್ರೆ ಅಗಲ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಹೆವಿ ಡಿಮ್ಯಾಂಡ್ ಇರುವಂತಹ ಒಂದು ಚೈನನ್ನು ತೊಗೊಬಂದಿನಿ. ನೋಡ್ತಾ ಇರ್ಬೋದು, ಕ್ರಿಸ್ಟಲ್ ಬೀಡ್ಸು ವಿತ್ ಅಲ್ಲಲ್ಲಿ ಮೋಪ್ಗಳನ್ನು ಹಾಕಿದ್ದಾರೆ. ಇದು ಪ್ಯೂರ್ ಪಂಚಲೋಹದಲ್ಲಿ ಮಾಡಿಸಿರುವಂತಹ ದೀಸಾ ಫ್ಯಾಷನ್ದೇ ಓನ್ ಡಿಸೈನ್ ಅಂತ ಹೇಳ್ಬೋದು. ನೀವು ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ಯಾಕೆ ಅಂದರೆ ಈ ತರಹ ಕ್ವಾಲಿಟಿ ಇದು ಈ ರೇಟ್ಗೆ ಮತ್ತು ಪಂಚಲೋಹದಲ್ಲಿ ಎಲ್ಲೂ ಕೊಡೋದಕ್ಕೆ ಚಾನ್ಸಸ್ಸೇ ಇಲ್ಲ. ಇದು ತುಂಬ ದಿವಸ ಆದಮೇಲೆ ಬಂದಿರೋದು, ತುಂಬ ಕಷ್ಟ ಇದು ವರ್ಕು. ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಬೀಡ್ಸ್ಗಳನ್ನು ಹಾಕಿ ಪೋಣಿಸ್ಕೊಂಡು ಹೋಗಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಕ್ಯಾಪನ್ನು ಕೂಡ ಹಾಕಿದ್ದಾರೆ. ಮತ್ತು ಮಧ್ಯದಲ್ಲಿ ಮೋಪ್ ಹಾಕಿದ್ದಾರೆ, ಹಾಕೊಂಡು ಹೋಗಿದ್ದಾರೆ. ಒಂದು ಎರಡು ಅಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ಎಂಟು ಮೋಪ್ಗಳನ್ನು ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. 24 ಇಂಚ್ ಇದೆ ಸ್ನೇಹಿತರೆ. 2 ವರ್ಷ ವಾರಂಟಿ. ನೋಡ್ತಾ ಇರ್ಬೋದು, ಕಲರ್ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ 500 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಡಬ್ಲ್ಯೂ ಹುಕ್ ಕೂಡ ಹಾಕಿದ್ದೀವಿ.